ಕೊಳ್ಳೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರು ಕೃಷ್ಣಾರೆಡ್ಡಿ, ಮುಖ್ಯ ಅತಿಥಿಗಳು ನಿರ್ದೇಶಕರು ಕೆಕೆ ಮಂಜುನಾಥ್, ಉಪ ವ್ಯವಸ್ಥಾಪಕರು ಕೆ ಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು ಹಾಗೂ ಶಂಕರ್ ಉಪಸ್ಥಿತರಿದ್ದು, ಕಾರ್ಯಕಾರಿ ಮಂಡಳಿಯ ಸದಸ್ಯರು ಅಧ್ಯಕ್ಷರು ಕೃಷ್ಣಾರೆಡ್ಡಿ, ಉಪಾಧ್ಯಕ್ಷರು ರಾಧಮ್ಮ, ನಿರ್ದೇಶಕರು K N Shankarareddy, Venkataramareddy, Gopalappa Krishnegowda, Sudhakar, Srinivas Reddy, K V Chowdareddy, K R Srinivas, Nagamani ಹಾಗೂ ಸಂಘದ ಸಿಬ್ಬಂದಿ ವರ್ಗ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೆಆರ್ ನವೀನ್ ಕುಮಾರ್, ಹಾಲು ಪರೀಕ್ಷಕರು ಕೆಎನ್ ಮನೋಜ್, ಸಹಾಯಕ ಕೆವಿ ಕಾರ್ತಿಕ್, ಶುಚಿಗಾರ ಕೆವಿ ಮುರಳೀಕೃಷ್ಣ ಹಾಗೂ ಊರಿನ ಗಣ್ಯರು, ಜನಸಾಮಾನ್ಯರು, ಎಲ್ಲಾ ಷೇರುದಾರರು ಭಾಗವಹಿಸಿದ್ದರು. ಸಭೆಗೆ ಬಂದಿರುವ ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆಗಳು ತಿಳಿಸಿದರು. ಆಡಳಿತ ಮಂಡಳಿಯ ಕಾರ್ಯದರ್ಶಿ ನವೀನ್ ಕುಮಾರ್ ಕೃತಜ್ಞತೆ ವ್ಯಕ್ತಪಡಿಸಿದರು.
ಮತ್ತೆ ನಾವು ಫೀಡ್ ತಗೊಂತೀವಲ್ಲ, ಫೀಡ್ ತಗೊಂಡು ಮಿನರಲ್ ಮಿಕ್ಸರ್ ಅಂತೇಳಿ ನಾವು ಅದ್ರ ಸೇರಿಸಿ ದುಡ್ಡು ಕೊಟ್ಬಿಡ್ತೀವಿ ಅವ್ರಿಗೆ, ಯಾರಿಗೆ ನಮ್ಮ ಸಂಸ್ಥೆ ಕೊಟ್ಬಿಡ್ತೇವೆ. ಆದ್ರೆ ಯಾರು ನಾವು ತಗೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಕಸಿ ಇರುತ್ತೆ, ಕುಡ್ತಿ ಕುಡಿಯಲ್ಲ ಮತ್ತೆ ನೀರು ಕುಡಿಯಲ್ಲ ಅಂತೇಳಿ. ನಮ್ಮ ಡಿ ಎಂ ಹೇಳ್ದಂಗೆ ಒಂದೇ ಸರಿ ಹಾಕೋದ್ರೆ ನಮ್ಗೆ ಕಷ್ಟ ಆಗುತ್ತೆ. ಈಗ ನಮ್ಮ ನಾವು ಹಾಸ್ಪಿಟ್ಲ್ಗೆ ಹೋದಾಗ ಹಾಸ್ಪಿಟ್ಲಲ್ಲಿ ಅವರು ಟಾನಿಕ್ ಬರ್ಕೊಡ್ತಾರೆ, ಕಸಿ ಆದ್ರೆ ಕುಡಿಯಲ್ಲ ನಾವು. ಆ ಥರ ಹತ್ತು ಗ್ರಾಮ್ ಕುಡ್ಸ್ಕೊಂಡ್ ಬಂದ್ರೆ ಹಸುನು ಗಟ್ಟಿಯಾಗಿರುತ್ತೆ, ನಮ್ ಡಿಗ್ರಿನೂ ಬರುತ್ತೆ. ಯಾಕೆ ಹಸುಗೆ ಅದು ಕೊಡ್ಬೇಕಂದ್ರೆ, ನಾವು ಹಸು ನಮ್ಗೆ ಒಂಬತ್ತು ತಿಂಗಳಾದಾಗ ಕೆಲವು ಹಸುಗಳಿಗೆ ನಿಂತ್ಕೊಳ್ಳೋಕೆ ಶಕ್ತಿ ಇರಲ್ಲ. ಆ ಮೊರೆ ಆಗ ಆವಾಗ ನಮ್ಗೆ ಮೊರಿ ಕೊಡ್ಬೇಕಾಗುತ್ತೆ. ಆ ಟೈಮಲ್ಲಿ ಕಾಲು ನಿಂತ್ಕೊಳಕ್ಕಾಗಲ್ಲ, ಹಸು ಕೆಳಗಡೆ ಕುತ್ಕೊಂಡ್ಬಿಡ್ತದೆ. ಅದ್ರಲ್ಲಿ ಮಾತ್ರ ಈಗ ಏನ್ ಖರ್ಚು ಮಾಡ್ತೀವೋ ಅದ್ರಲ್ಲಿ ಉಳಿಕೆ ಇರೋದು ತಿರ್ಗಿ ನಮ್ಮ ಅಕೌಂಟ್ಗೆ ಹೋಗುತ್ತೆ. ಈಗ ಊ ಪ್ರತಿ ಹಳ್ಳಿಗೂ ಡೈರಿ ಇರಲೇಬೇಕು. ಆ ಡೈರಿ ಬಗ್ಗೆ ನಿಮ್ಗೆ ಮಹತ್ವ ಈ ಊರಿಗೆ ಗೊತ್ತಿದೆ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ, ಹಳೆ ಕಾಲ ಹಿಂದಕ್ಕೆ ಹೋದಾಗ ಈ ಊರಲ್ಲೆಲ್ಲ ಹಾಲು ಒಂದು ಮಕ್ಕಳಲ್ಲಿ ಎತ್ಕೊಂಡೋಗಿ ಹಾಲು ಮಾರ್ತಾ ಇದ್ರು. ಆ ಮಾಲ್ ಹಾಲು ಮಾರಿ ಅದರಿಂದ ಜೀವನ ಮಾಡ್ತಾರೆ. ಅದಕ್ಕೆ ಹಾಲಿನ ಮಹತ್ವ ಈ ಊರಿಗೆ ಗೊತ್ತಿದೆ. ಅದರಿಂದ ನಿಮ್ಗೆ ಅದ್ರ ಬಗ್ಗೆ ಏನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ. ಈಗ ನಮ್ಮೂರು ಡೈರಿ ಆಗೋದು ತುಂಬ ಸ್ವಂತ ತುಂಬ ಸಂತೋಷ ವಿಷಯ. ಯಾಕಂದ್ರೆ ಎಲ್ಲ ರೈತರದು ಸುತ್ತಲೂ ನಾವು ಟೌನ್ ಪಕ್ಕದಲ್ಲಿದ್ದೀವಿ. ಅದರಿಂದ ನಮಗೆ ಡೈರಿ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಬೆಳೆ ಬೇರೆ ಬೆಳೆ ಮಾಡಿದಾಗ ನಮ್ಗೆ ಅದರಿಂದ ಪ್ರತಿಫಲ ಸಿಗುತ್ತಿಲ್ಲ ಹೇಳೋಕ್ಕಾಗಲ್ಲ. ಅಂದರೆ ಟೊಮೊಟೊ ಅಥವಾ ಕ್ಯಾಪ್ಸಿಕಮ್ಮು ಬೇರೆ ಏನೋ ಮಾಡಿದಾಗ ಅದ್ರ ರಿಟರ್ನ್ ಬರುತ್ತಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಹದಿನೈದು ದಿವಸಕ್ಕೆ ನಮಗೆ ಒಂದು ಲೀಟ್ರಿಗೆ ಮೂವತ್ತ್ನಾಲ್ಕು ಹದಿನೈದು ರೂಪಾಯಿ ಹದಿನೈದು ಪೈಸೆ ಅಂತ ನಮ್ಗೆ ಬಂದೇ ಬರುತ್ತೆ. ಮತ್ತೆ ಈಗ ಅನಲೈಸರ್ ಬಗ್ಗೆ ಹೇಳ್ತಾ ಇದ್ದಾರೆ ನಮ್ಗೆ, ಅಂದರೆ ಮೀಟ್ರ್. ಮೊನ್ನೆ ಹಾಲ್ವಾಟಕ್ಕೆ ಹೋಗಿದ್ದೆ, ಕೃಷ್ಣ ಡೈರಿನವ್ರಿಗೆ ನಲವತ್ತೆರಡು ರೂಪಾಯಿ ಬಂದಿದೆ. ನಲವತ್ತೆರಡು ಜೊತೆಗೆ ನಮ್ಮ ಸರ್ಕಾರದಿಂದ ಕೊಡೋದು ಐದು ರೂಪಾಯಿ, ನಲವತ್ತೆರಡು ರೂಪಾಯಿ ಆಗುತ್ತೆ. ಮೂವತ್ತ್ನಾಲ್ಕು ರೂಪಾಯಿ ಹದಿನೈದು ರೂಪಾಯಿ ಅದ್ರ ಮೈನಸ್ ಮಾಡಿದ್ರೆ ಎಂಟು ರೂಪಾಯಿ ಉಳಿಯುತ್ತೆ ಲೀಟ್ರಿಗೆ. ಹತ್ತು ಲೀಟ್ರ್ ಆಗಿದ್ರೆ ದಿನಕ್ಕೆ ಬೆಳಿಗ್ಗೆ ಹತ್ತು ಲೀಟ್ರ್ ಸಾಯಂಕಾಲ ಹತ್ತು ಲೀಟ್ರ್ ಆದರೆ ಬೆಳಿಗ್ಗೆ ಎಂಬತ್ತು ರೂಪಾಯಿ, ಸಾಯಂಕಾಲ ಎಂಬತ್ತು ರೂಪಾಯಿ, ದಿನಕ್ಕೆ ನೂರೈವತ್ತು ರೂಪಾಯಿ ರೈತರಿಗೆ ಲಾಭ ಬರುತ್ತೆ.
ಎಕ್ಸ್ಟ್ರಾ.
ಅಂದ್ರೆ ಎಕ್ಸ್ಟ್ರಾ ಬರುತ್ತೆ. ಈಗ ಅಣ್ಣ ಗಿರೀಶ್ ಅಣ್ಣ ಹೇಳ್ತಾರೆ ನಮ್ಮ ರೇಟ್ ಇದು ಕಡಿಮೆ ಬರುತ್ತೆ ಅಂತೇಳಿ. ಮನೆಯಲ್ಲೇ ಹಾಲು ಹಿಡ್ಕೊಂಡ್ ಬಂದ್ರೆ ನಾವು ಅವ್ರಿಗೆ ಏನು ಹಾಕೊಡೋದು ಬೇಡ, ನಮ್ಮ ಸಂಸ್ಥೆಯಿಂದ ನಮ್ಮ ಡೈರಿಯಿಂದ ಏನು ಕೊಡೋದು ಬೇಡ ಅವ್ರಿಗೆ. ಇಲ್ಲೇ ಬಂದು ಹಾಲು ಕರೆದಾಗ ಅದು ರಾಸುವಲ್ಲಿ ಏನೋ ಅದರಲ್ಲಿ ರಾಸು ಮೊದಲಿಂದ ಜನ್ರೇಷನ್ ಬಂದ್ಬಿಡುತ್ತೆ, ವಂಶ ಪರಂಪರೆ ಅಂತೆಲ್ಲ ಆ ರೀತಿ ಬಂದ್ಬಿಟ್ಟಿರುತ್ತೆ. ಅದು ಎಷ್ಟೇ ಮೇವು ಹಾಕಿದ್ರು ಡಿಗ್ರಿ ಬರೋದಿಲ್ಲ. ಅದು ಬೇರೆ ಹೆಚ್ಚಿಗೆ ನಾವು ನಮ್ಮ ಕೊಳ್ಳೂರು ಹತ್ರ ಇರೋ ಹೋಟ್ಲಲ್ಲಿ ತಂದು ಕುಡ್ತೀವಿ, ಬಂದು ಜಾಸ್ತಿ ಆಗ್ತೀವಿ ನಾವು. ಅವರೇ, ಉಪಾಧ್ಯಕ್ಷರಾದ ರಾಧಮ್ಮ ಅವರೇ, ಹಾಗೂ ನಮ್ಮ ವ್ಯವಸ್ಥಾಪಕರಾದ ಮುನ್ರಾಜ್ ಅವರೇ, ಹಾಗೂ ಎಲ್ಲ ಡೈರಿ ನಿರ್ದೇಶಕರೇ ಮತ್ತು ರೈತರೇ, ಈ ದಿನ ವಾರ್ಷಿಕ ಮಹಾಸಭೆ ಅಂದ್ರೆ ಈ ವರ್ಷ ಪೂರ್ತಿ ಏನ್ ನಡೆದಿದೆಯೋ ಅದ್ರಲ್ಲ ಅದನ್ನ ಲೆಕ್ಕ ನಮ್ಗೆ ತಿಳಿಸ್ತಾರೆ. ನಮ್ಗೆ ಡೌಟ್ ಇದ್ರೆ ಅವ್ರಿಗೆ ನಮ್ಮ ಮಾತಾ ಸೆಕ್ರೆಟರಿಗೆ ಕೇಳೋದು ಅಂತೇಳಿ ಸಭೆ ಇದು. ಈಗ ಸಿದ್ದಪ್ಪ ಅವ್ರು ಕೇಳ್ತಾ ಇದ್ರು, ಅವ್ರು ಕೇಳಿದ್ದು ನಮ್ಮ ಡಿ ಎಂ ಸಾಹೇಬ್ಗೆ ಅರ್ಥ ಆಯ್ತೋ ಇಲ್ಲ ಗೊತ್ತಾಗ್ಲಿಲ್ಲ. ಮೂರು ಲಕ್ಷ ಈ ವರ್ಷದ ಮಾತ್ರ, ಮೂರು ಲಕ್ಷ ಲಾಭ ಈ ವರ್ಷದ ಮಾತ್ರ. ಉಳಿದ ಹನ್ನೊಂದು ಲಕ್ಷ ಹಂಗೆ ನಮ್ಮ ಅಕೌಂಟಲ್ಲಿ ಇದೆ. ಅದನ್ನ ಕೇಳ್ತಾರೆ ಎಷ್ಟು ಎಷ್ಟು ಅಂತೇಳಿ. ಹನ್ನೊಂದು ಲಕ್ಷ ಅಲ್ಲೇ ಇದೆ, ಅದೆಲ್ಲೂ ಹೋಗಿಲ್ಲ.
ಏಪ್ರಿಲ್ ಒಂದನೇ ತಾರೀಕಿನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತೊಂದರ ತನಕ ತನಕ ಈ ಸಂಘದಲ್ಲಿ ಆಗಿರ್ತಕ್ಕಂಥ ಹಾಲಿನ ಬಗ್ಗೆ, ಹಾಲಿನ ವ್ಯವಹಾರ, ವಹಿವಾಟು, ಲಾಭ ನಷ್ಟಗಳ ಬಗ್ಗೆ ಒಂದು ಸರ್ಕಾರದ ಆದೇಶದಂತೆ ಒಂದು ಆಡಿಟರ್ ಮುಖಾಂತರ ಆಡಿಟ್ ನಡೆಸಿ ಆ ಒಂದು ಲೆಕ್ಕ ಪರಿಶೋಧನೆಯನ್ನು ನಾವು ಇಲ್ಲಿ ಸರ್ವಸರ್ವ ಸಾಮಾನ್ಯ ಸಭೆಗೆ ನೋಟಿಸ್ ಕೊಟ್ಟು ಈ ಒಂದು ಕಾರ್ಯಕ್ರಮ ನಡೆಸಬೇಕಾಗುತ್ತೆ. ಅದು ಈ ತಿಂಗಳು ಇಪ್ಪತ್ತೈದರ ಒಳಗಡೆ ನಡೆಸಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಏನಿವತ್ತು ಈ ಕಾರ್ಯಕ್ರಮ ಇಲ್ಲಿ ನಮ್ಮ ಗೌರವಾನ್ವಿತ ಅಡ್ಗಲ್ ಕ್ಷೇತ್ರದ ನಿರ್ದೇಶಕರಾದ ಶ್ರೀ ಮಂಜಣ್ಣವರ ಅಧ್ಯ ಒಂದು ಉಪಸ್ಥಿತಿಯಲ್ಲಿ ಅಧ್ಯಕ್ಷರಾದಂಥ ಶ್ರೀ ಕೃಷ್ಣಮೂರ್ತಿರವರು ಎಲ್ಲ ಈ ಒಂದು ವೇದಿಕೆಯಲ್ಲಿ ಅಲಂಕರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೊದಲನೇ ಭಾಗವಾಗಿ ಶಾಲಾ ಮಕ್ಕಳಿಂದ ದೇವರ
ಐದು, ಸುಣ್ಣ ಬಣ್ಣ ಬಳ್ದಿದ್ದು ತೊಂಬತ್ತೇಳು ಸಾವಿರ, ದಸರಾ ಪೂಜೆ ಹತ್ತೊಂಬತ್ತು ಸಾವಿರದ ಐನೂರು, ವಾಟರ್ ಮ್ಯಾನ್ ಬಾಬತ್ತು ಹದಿನಾಲ್ಕು ಸಾವಿರ. ಈ ರೀತಿಯಾಗಿ ಎಂಟು ಲಕ್ಷ ನಲವತ್ತೆಂಟು ಸಾವಿರದ ಏಳ್ನೂರ ಐದು ರೂಪಾಯಿ ಖರ್ಚಾಗಿ ನಿವ್ವಳವಾಗಿ ಮೂರು ಲಕ್ಷ ತೊಂಬತ್ತೆರಡು ಸಾವಿರದ ನಾನ್ನೂರ ಎಂಬತ್ತೇಳು ನಲವತ್ತೆಂಟು ಪೈಸೆ ಉಳ್ಕೊಂಡಿದೆ. ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ. ನೆಕ್ಸ್ಟ್ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅಂದಾಜು ಬಜೆಟ್ ಎಷ್ಟು ಖರ್ಚು ಮಾಡಬೇಕು ಅಂತ ಒಂದು ಅನುಮೋದನೆ ಪಡಿಬೇಕಾಗ್ತದೆ. ಅದರಲ್ಲಿ ಸಿಬ್ಬಂದಿ ವೇತನ ಆರು ಲಕ್ಷ ಹತ್ತು ಸಾವಿರ, ಸ್ಟೇಷನರಿ ಮೂವತ್ತು ಸಾವಿರ, ಪರೀಕ್ಷಾ ಖರ್ಚು ಒಂದು ಎರಡು ಸಾವಿರ, ಸ್ಕೇಲ್ ಮತ್ತು ಅಳತೆದು ಸಾವಿರದ ಐನೂರು, A M C U service ಸಾವಿರದ ಐನೂರು, ಪ್ರಯಾಣದ ಭತ್ಯೆ ಸಾವಿರದ ಇನ್ನೂರು. ನೆಕ್ಸ್ಟ್ ಒಂದು ವಾರ್ಷಿಕ ಮಹಾಸಭೆಗೆ ನಲವತ್ತೈದು ಸಾವಿರ, ನೀರಿನ ವೆಚ್ಚ ಹದಿನಾರು ಸಾವಿರ, ಸಹಕಾರಿ ವಾರಪತ್ರಿಕೆ ಸಾವಿರದ ಎಂಟುನೂರು, ಎ ಐ ಸಮೇನ್ ಬಾಬತ್ ಮೂರು ಸಾವಿರದ ಆರುನೂರು, ಸಂಘದ ಪುಸ್ತಕಗಳು ನಾಲ್ಕು ಸಾವಿರ, ತರಬೇತಿ ಒಂದು ಆರು ಸಾವಿರ, ಮಿಲ್ಕಿಂಗ್ ಮಿಷನ್ ಬಿಡಿ ಭಾಗಗಳು ಇಪ್ಪತ್ತು ಸಾವಿರ. ಈ ರೀತಿಯಾಗಿ ಎಂಟು ಲಕ್ಷ ಆರು ಸಾವಿರದ ಆರುನೂರು ರೂಪಾಯಿ ಇಲ್ಲ ಅಷ್ಟು ಖರ್ಚು ಮಾಡ್ಬೋದು ಅಥವಾ ಇನ್ನ ಉಳಿಬೋದು. ನಿಧಿಗಳಾಗಿ ವಿಂಗಡಿಸ್ತೀವಿ. ಮೊದಲನೇದಾಗಿ ಆಪದ್ಧನ ನಿಧಿ ತೊಂಬತ್ತೆಂಟು ಸಾವಿರದ ನೂರ ಇಪ್ಪತ್ತೊಂದು ಎಂಬತ್ತೇಳು ಪೈಸಾ, ಸಹಕಾರ ಶಿಕ್ಷಣ ನಿಧಿ ಐದು ಸಾವಿರದ ಎಂಟುನೂರ ಎಂಬತ್ತೇಳು ಮೂವತ್ತೊಂದು, ಕಟ್ಟಡ ನಿಧಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ನಲವತ್ತೇಳು ಎಂಬತ್ಮೂರು, ಶೇರ್ ಡಿವಿಡೆಂಟ್ ಸಾವಿರದ ಎಂಟುನೂರು, ಮತ್ತೆ ಸದಸ್ಯರ ಬೋನಸ್ ಅರವತ್ತೈದು ಪರ್ಸೆಂಟ್ ಹೋಗ್ತದೆ, ಒಂದು ಲಕ್ಷ ಅರವತ್ತೇಳು ಸಾವಿರದ ಐನೂರ ಎಂಬತ್ತೊಂಬತ್ತು ಎಂಬತ್ತು ಪೈಸಾ. ಆಮೇಲೆ ಸಿಬ್ಬಂದಿಯ ಬೋನಸ್ಸು ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ಮೂರು, ದಾನ ಧರ್ಮದ ನಿಧಿ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ಮೂರು, ಆಮೇಲೆ ರಾಸು ಅಭಿವೃದ್ಧಿ ನಿಧಿ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂದು, ಸದಸ್ಯರ ಅಥವಾ ಸಿಬ್ಬಂದಿ ವಿಮಾ ನಿಧಿ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂದು ಐವತ್ತೆರಡು, ಸಹಕಾರಿ ಅಭಿವೃದ್ಧಿ ನಿಧಿ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂದು ಐವತ್ತೆರಡು. ಈ ರೀತಿ ಎಲ್ಲ ನಿಧಿಗಳು ವಿಂಗಡಿಸಿದಾದ್ಮೇಲೆ ಒಂದು ನೂರು ರೂಪಾಯಿ ಹಾಲು.
ಮೇಲೊಂದೆಜ್ಜೆ ನುಗ್ಗುತ್ತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತಾ, ಹೆಜ್ಜೆ ಮೇಲೊಂದೆಜ್ಜೆ ನುಗ್ಗುತ್ತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ್ತಾ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮಣಿಯ ಸುದ್ದಿಯ ತೋರೆ.
ಶಾಲು ಶಾಲು.
ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮಣಿಯ ಸುದ್ದಿಯ ತೋರೆ. ದಿನಕರ ಕೋಟಿ ತೇಜದ ಒಳಗಿನ ದಿನಕರಾಜನ ಕುಮಾರ ಬೇಗ, ದಿನಕರ ಕೋಟಿ ತೇಜದ ಒಳಗಿನ ಕನಕರಾಜನ ಕುಮಾರ ಬೇಗ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಲ್ಲ, ಡ್ರಾ ಮಾಡಿಲ್ಲ.